ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ಚಾನಲ್ ರೈತರದು, ರೈತರಿಗಾಗಿ ವಿಶೇಷ ವಿಶೇಷ ವಿಡಿಯೋ ಕೊಡ್ತೀನಿ ಅಂತ ಇದ್ದೆ. ಅಂಥದ್ರಲ್ಲೇ ಇವತ್ತು ನಾನು ಒಂದು ವಿಶೇಷ ಒಬ್ಬ ಅತಿಥಿಯರನ್ನ ಪರಿಚಯ ಮಾಡ್ಕೊಡ್ತೀನಿ. ಅವರು ಇವತ್ತು ನಮ್ಮ ರೈತರಿಗೆ ಯಾವ ಥರ ಅಂದ್ರೆ ನಾವು ಬರ ಅರಳೋ ರೂಪದಲ್ಲೇ ನಾವು ಗೊಬ್ಬರ ಕೊಡ್ತೀವಿ. ಇವತ್ತು ನಾವು ಲಿಕ್ವಿಡ್ ರೂಪದಲ್ಲಿ ನಾವು ಬಳಕೆ ಮಾಡೋದು ಕಡಿಮೆ, ಅಂದ್ರೆ ಸ್ವಲ್ಪ ಇತ್ತಿತ್ತ ನಾವೇನ್ ಮಾಡಕತ್ತೀವಿ, NANO UREA ಬಳಸ್ತಿದ್ವಿ, ಇಫ್ಕೋ NANO ಯೂರಿಯಾನ. ಆದ್ರೆ DAPನ ಯಾವ ಥರ ಬಳಸ್ಬೇಕು ಮತ್ತು ಅವರು ಯಾವ್ಯಾವ ಪ್ರಾಡಕ್ಟ್ ಅದಾವು, ರೈತರಿಗೆ ಯಾವ ಥರ ಲಾಭ ಆಗುತ್ತೆ ಅಂತೇಳಿ ನಮ್ಮ ಕೊಪ್ಪಳ ಜಿಲ್ಲೆಯ ಕ್ಷೇತ್ರ ಅಧಿಕಾರಿಗಳ ಅವ್ರ ಹೆಸರು ಮತ್ತು ವಿಳಾಸ ಕೇಳೋಣ. ಸರ್ ನಮಸ್ತೆ ಸರ್.
ನಮಸ್ತೆ ಸಾಹೇಬ್ರೆ.
ಸರ್ ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ರಾಘವೇಂದ್ರ ಎನ್ ಅಂತೇಳಿ. ನಾವು ಇಫ್ಕೋ ಕ್ಷೇತ್ರಾಧಿಕಾರಿ, ಕೊಪ್ಪಳ ಜಿಲ್ಲೆ ರೀ. ಈಗ ಇಷ್ಟು ದಿನ ರೈತ ಬಾಂಧವರು ನೋಡ್ತಾ ಇದ್ರು, ಆಲ್ಮೋಸ್ಟ್ ಗೊಬ್ಬರ ಚೀಲ ಹೊತ್ಕೊಂಡು ಅಡ್ಡಾಡ್ತಿದ್ರು. ಮುಂಚೆ ಏನಿತ್ತು, ತಿಪ್ಪಿ ಗೊಬ್ಬರ ಹಾಕ್ತಿದ್ರು ಭೂಮಿಗೆ. ಆಲ್ಮೋಸ್ಟ್ ತಿಪ್ಪಿ ಗೊಬ್ಬರ ಹಾಕ್ಬೇಕಾದ್ರೆ ಒಂದ್ ಗಾಡಿ ಎರಡ್ ಗಾಡಿ ಲೆಕ್ಕದಲ್ಲಿ ಮಾತಾಡ್ತಿದ್ರು. ಆಮೇಲೆ ಸರ್ಕಾರಿ ಗೊಬ್ಬರಕ್ಕೆ ಬಂದ್ರು, ಒಂದ್ ಚೀಲ ಎರಡ್ ಚೀಲ ರೂಪದಲ್ಲಿ ಬಂದಿದ್ದಾರೆ. ಈಗ ಮುಂದಿನ ದಿನಗಳಲ್ಲಿ ಒಂದ್ ಬಾಟ್ಲು ಎರಡ್ ಬಾಟ್ಲ್ ರೂಪದಲ್ಲಿ ಮಾತಾಡ್ತಾರೆ. ಇದು ಯಾಕೆ ಸರ್ಕಾರದವ್ರು ಮಾಡಿದ್ದಾರೆ? ಇಫ್ಕೋ ಸಂಸ್ಥೆ ಅಂದ್ರೆ ಯಾರ್ದು ಅಲ್ಲ ರೀ. 1967ರಲ್ಲಿ ಆಲ್ಮೋಸ್ಟ್ ಒಂದು 5ರಿಂದ 6 ಊರುಗಳು ರೈತರು ಸೇರ್ಬಿಟ್ಟು ಇಫ್ಕೋ ಸಂಸ್ಥೆಯನ್ನು ಹುಟ್ಟಾಕಿದ್ದಾರೆ. ಬರೇ 6,000 ರೂಪಾಯಿ ಶೇರ್ ಬಂಡವಾಳದಿಂದ ಇಫ್ಕೋ ಸಂಸ್ಥೆ ಗೊಬ್ಬರ ತಯಾರಿ ಮಾಡ್ಕೋಬೇಕು, ನಮ್ಮ ರೈತರಿಗೆ ಗೊಬ್ಬರ ಬೇಕು, ಅದನ್ನ ತಯಾರಿ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಅದನ್ನ ಸ್ಥಾಪನೆ ಮಾಡಿದ್ದಾರೆ. ಸ್ಥಾಪನೆ ಮಾಡ್ಬಿಟ್ಟು ಇವತ್ತಿನ ದಿನ ಏನಿಲ್ಲ ಅಂತಂದ್ರು 30,000 ಕೋಟಿ ಟರ್ನ್ ಓವರ್ ಇಂದ ಇಫ್ಕೋ ನಡೀತಾ ಇದೆ. ಆಲ್ಮೋಸ್ಟ್ 36,000 ಷೇರುದಾರರು, ಅಂದ್ರೆ ಎಲ್ಲಾ ಪತ್ತಿನ ಷೇರುದಾರರು, ಎಲ್ಲಾ ಪತ್ತಿನ ಸಹಕಾರಿ ಸಂಘಗಳು, ಅಂದ್ರೆ ತಮ್ಮಲ್ಲಿ ಯಾವ್ಯಾವ ಊರಲ್ಲಿ ಸಹಕಾರಿ ಸಂಘಗಳಿದಾವೆ ಅವ್ರ ಹತ್ರ ಶೇರ್ ಅಮೌಂಟ್ ತಗೊಂಡ್ಬಿಟ್ಟು ಅವರ ಮುಖಾಂತರ ರೈತರಿಗೆ ಅನುಕೂಲ ಆಗ್ಲಿ ಅಂತೇಳಿ ಗೊಬ್ಬರ ಕೊಡ್ತಾ ಇದೀವಿ.
36,000 ಸೇರಿದಾರ.
ಈಗ ಹಿಂದಿನ ದಿನಗಳಲ್ಲಿ ಏನಿತ್ತಂತಂದ್ರೆ ರೈತರಿಗೆ ಅನುಕೂಲ ಆಗ್ಲಿ, ಗೊಬ್ಬರ ತಗೊಂಡು ಅಲ್ಲಿ ಇಲ್ಲಿ ಪರದಾಡೋದು ಬೇಡ, ಸೊಸೈಟಿ ಮುಖಾಂತರ ರೈತರಿಗೆ ತಲುಪ್ಲಿ ಅಂತ ಗೊಬ್ಬರ ತಂದಿದೀವಿ. ಬಟ್ ರೈತರು ಏನ್ ಮಾಡ್ಬಿಟ್ರು, ಯಥೇಚ್ಛವಾಗಿ ಗೊಬ್ಬರ ಬಳಸ್ಬಿಟ್ಟು ಭೂಮಿಯ ಆರೋಗ್ಯವನ್ನು ಹಾಳು ಮಾಡ್ತಿದ್ದಾರೆ. ಹಂಗಾಗಿ ಅದನ್ನ ಮನಗೊಂಡು ಇಫ್ಕೋದವರು ಈಗ ಮತ್ತು ಖರ್ಚು ಕಡಿಮೆ ಮಾಡ್ಬೇಕು, ರೈತರಿಗೆ ತಾವು ಬೆಳೆದ ಬೆಳೆಗೆ ಒಳ್ಳೆ ರೇಟ್ ಸಿಗ್ತಾ ಇಲ್ಲ, ಖರ್ಚು ಕಡಿಮೆ ಆಗ್ಬೇಕು ರೈತರಿಗೆ ಅಂತಂದ್ ಮನಗೊಂಡು ಇಫ್ಕೋ ಸಂಸ್ಥೆಯ NANO UREA ಮತ್ತು NANO DAP ಅನ್ನು ತಂದಿದ್ದಾರೆ.
Nano urea, nano DAP sir.
ಇದು NANO DAP, ಇದು NANO UREA.
Sir, nano urea ಮತ್ತು NANO DAP ರೈತರಿಗೆ ಯಾವ ತರ ಲಾಭ ಆಗುತ್ತೆ?
ರೈತರಿಗೆ ಯಾವ ರೀತಿ ಲಾಭ ಆಗುತ್ತೆ ಅಂತಂದ್ರೆ, ಈಗ NANO DAP ನೀವು ನೋಡ್ಬೋದು. NANO DAP 500 ml ಅಲ್ಲಿ ತಾವು ಒಂದ್ ಎಕರೆಗೆ ಬಳಸ್ಬೋದು. ಒಂದ್ ಎಕರೆಗೆ ಯಾವ ರೀತಿ ಅಂತಂದ್ರೆ
ಸರ್ 500 ml ಒಂದ್ ಎಕರೆ ಬಳಸ್ಬೋದು.
ಹೌದು, 500 ml ಒಂದ್ ಎಕರೆಗೆ ಯಾವ ರೀತಿ ಬಳಸೋದಂತಂದ್ರೆ, ಈ ತಾವು ಮೆಕ್ಕೆಜೋಳ ಬೀಜ ತಗೊಂಡ್ರೆ ಆಲ್ಮೋಸ್ಟ್ 8 ಕೆಜಿ ಬೀಜ ತಾವು ಊರ್ತೀರಿ. 8 ಕೆಜಿ ಊರ್ತೀರಿ ಅಂತಂದ್ರೆ ಇದರಿಂದ ಇದು 25 ml ಒಂದ್ ಬೂಚು, ಒಂದ್ ಬೂಚ್ 25 ml, ಸರಿ ಸುಮಾರು ಒಂದ್ 2 ಬೂಚು, ಒಂದು ಪ್ಯಾಕೆಟ್ ಬೀಜಕ್ಕೆ 2 ಬೂಚು.
25 ಅಂದ್ರೆ ಬೀಜೋಪಚಾರನು ಮಾಡ್ಬೋದು ಸರ್, ಸ್ಪ್ರೇನು ಮಾಡ್ಬೋದು ಸರ್.
ಬೀಜೋಪಚಾರನು ಮಾಡ್ಬೋದು, ಸಿಂಪರಣೆನೂ ಮಾಡ್ಬೋದು. ಈಗೇನ್ ತಾವು 8 ಕೆಜಿ ಬೀಜ 2 ಪ್ಯಾಕೆಟ್ ಬೀಜಕ್ಕ 4 ಬೂಚ್ ಹೋಗುತ್ತೆ. 4 ಬೂಚ್ ಅಂದ್ರೆ ಸರಿ ಸುಮಾರು 100 ml ಹೋಗುತ್ತೆ. 100 ml ಹೋಗುತ್ತೆ, ಇನ್ನೂ 400 ml ಇರುತ್ತೆ. ಅದನ್ನ ತಾವು 30 ದಿನದಲ್ಲಿ 30 ದಿನ ಬೆಳೆ ಬಂದ್ಮೇಲೆ ಅದಕ್ಕೆ ಸಿಂಪರಣೆ ಮಾಡ್ಬೋದು. ನ್ಯಾನೋ DAP
ಅಂದ್ರೆ ಸರ್ ಸ್ಪ್ರೇನ ನೀವು ಕನಿಷ್ಠ 25ರಿಂದ 30 ದಿವಸ ತಡಿಬೇಕು.
ಹೌದೌದು, 25ರಿಂದ 30 ದಿನದಲ್ಲಿ NANO UREA, nano DAP ಎರಡೂ ಸೇರಿ ಸಿಂಪಡಣೆ ಮಾಡಿದ್ರೆ ಮಾಡ್ಬೋದು.
ಹ್ಞೂ ಸರ್, ಎರಡು ಸೇರಿ ಸಿಂಪಡಣೆ ಮಾಡ್ಬೋದು.
ಎರಡು ಸೇರಿ ಸಿಂಪಡಣೆ ಮಾಡ್ಬೋದು. ಅಥವಾ ಯಾವುದೇ ರೀತಿಯ ಈಗ ನೀವು ಇಮಾಮೆಕ್ಟಿನ್ ಬೆಂಜೋಯೇಟ್ ಇರ್ಲಿ, ಯಾವ್ದಾದ್ರು ಕೀಟನಾಶಕವನ್ನು ಇದರ ಜೊತೆ ಮಿಕ್ಸ್ ಮಾಡಿ, ಸೈನಿಕ ಹುಳ, ಲದ್ದಿ ಹುಳ ಆ ತರ ಯಾವ್ದಾದ್ರು ಇದ್ದಾಗ ತಾವ್ ಯಾವ್ದಾದ್ರು ಸಿಂಪಡಣೆ ಮಾಡ್ಬೇಕಂದ್ರೆ ಅದನ್ನ ಅದ್ರ ಜೊತೆಲೂ ಮಿಕ್ಸ್ ಮಾಡಿ ತಾವು ಸಿಂಪಡಣೆ ಮಾಡ್ಬೋದು.
ಹ್ಮ್ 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 ಈಗ ಲದ್ದೆ ಹುಳ, ಸೈನಿಕ ಹುಳ ಬಾಧೆ ಬಂದ್ಬಿಡುತ್ತೆ ಮೆಕ್ಕೆಜೋಳಕ್ಕೆ. ಏನ್ ಎಫೆಕ್ಟ್ ಇಲ್ಲ ಸರ್?
ಸೈಡ್ ಎಫೆಕ್ಟ್ ಏನೂ ಇಲ್ಲ ರೀ.
ಯಾಕಂದ್ರೆ ನಮ್ಮ ಬೆಳೆಗೆ, ಯಾಕಂದ್ರೆ ನಾವು ಈಗ ನೀವ್ ಹೇಳಕತ್ತೀರಿ ಸಾರ್ವಜನಿಕ ಮತ್ತು ರಂಜಕ ಎರಡು ಆಗ್ಬಿಡುತ್ತೆ ಸರ್, DAP ಮತ್ತು.
ಪೋಷಕಾಂಶಗಳು ಸಿಗ್ತವೆ. ಹೌದು, ಎರಡು ಆಯ್ತು. ಇಲ್ಲಿ ಏನಂತಂದ್ರೆ ತಮ್ಮ ಭೂಮಿ ಹಾಳಾಗ್ತಕ್ಕಂಥದ್ದು ಕಡಿಮೆ ಆಗುತ್ತೆ. ಯಾಕಂದ್ರೆ ಈಗ ಆಲ್ಮೋಸ್ಟ್ ಗೊಬ್ಬರ ಯಥೇಚ್ಛವಾಗಿ ಬಳಸಿ ಈಗ ಆಲ್ಮೋಸ್ಟ್ ಭತ್ತದವ್ರನ್ನ ಮೆಕ್ಕೆಜೋಳದವ್ರು ಕ್ರಾಸ್ ಮಾಡ್ತಿದ್ದಾರೆ.
ಹ್ಮ್
ಆಲ್ಮೋಸ್ಟ್ 4ರಿಂದ 5 ಚೀಲಕ್ಕೆ ಹೋಗ್ಯಾರ ಯೂರಿಯಾ ಗೊಬ್ಬರ ಬಳಸೋದ್ರಲ್ಲಿ.
ಹ್ಮ್ ಹ್ಮ್
ಅದೇ ರೀತಿ ಯೂರಿಯಾ ಗೊಬ್ಬರ ಬಳಸಿದ್ರೆ ಭೂಮಿ ಹಾಳಾಕವ್. ಇಲ್ಲಿ ಮೆಕ್ಕೆಜೋಳಕ್ಕೆ ಬೇಕು, ಸಾರಜನಕ ಬೇಕು, ಬಟ್ ಸಾರಜನಕವನ್ನು ಇದ್ರಲ್ಲಿ ಕೊಡಿ, NANO UREA ಮುಖಾಂತರ ಕೊಡಿ.
ಹ್ಮ್ ಹ್ಮ್
ಎರಡು ಸಿಂಪರಣೆ
ಸಾರ್ವಜನಿಕನು ನ್ಯಾನೋ ಯೂರಿಯಾದಲ್ಲಿ ಕೊಡ್ರಿ, ಅದು ಲಿಕ್ವಿಡ್ ರೂಪದಲ್ಲಿ, ಅದೇ DAP liquid ರೂಪದಲ್ಲೇ ಕೊಡ್ರಿ.
ಲಿಕ್ವಿಡ್ ರೂಪದಲ್ಲಿ ಕೊಡ್ರಿ.
ಸರ್, ಏನಾಯ್ತು ನಮ್ಮ ಸರ್ಕಾರ ಹಿಂದೆ ನಮ್ದೇನಿತ್ತು ಅಂದ್ರ ಪೂರ್ತಿ ಸಾವಯವ ಮತ್ತು ಸಹಜ ಕೃಷಿಯಲ್ಲಿ ಇತ್ತು.
ಹೌದ್ರಿ.
ಒಮ್ಮೆಲೆ ಒಮ್ಮೆಲೆ ಏನಾಯ್ತು, ಹಸಿರು ಕ್ರಾಂತಿ ಮಾಡ್ಬೇಕಂದಾಗ ಸರ್ಕಾರ ಏನ್ ಮಾಡ್ಬಿಡುತ್ತೆ, ನಮ್ಗ ರಾಸಾಯನಿಕ ಗೊಬ್ಬರಗಳು ಇಂಟ್ರೊಡ್ಯೂಸ್ ಮಾಡುತ್ತೆ.
ಹ್ಮ್ ಹ್ಮ್
ಈಗ ರಾಸಾಯನಿಕ ಗೊಬ್ಬರಗಳು ಈಗ ಬೇಡ ಅನ್ನೋ ಸ್ಥಿತಿ ನಾವು ಬಂದಿವಿ.
ಹೌದೌದೌದು.
ಇದು ಯಾವ ತರ ಆ ರಾಸಾಯನಿಕ ಗೊಬ್ಬರಕ್ಕ ನಮ್ಗೆ ಅನುಕೂಲ ಮಾಡುತ್ತೆ, ಇದು ಯಾವ ತರ ಅನುಕೂಲ ಮಾಡುತ್ತೆ?
ಇದು ಯಾವ ರೀತಿ ಅಂತಂದ್ರೆ, ಇದು ಯಾವ ರೀತಿ ಅನುಕೂಲ ಮಾಡುತ್ತೆ ಅಂತಂದ್ರೆ, ಈಗ ತಾವು ನೋಡ್ತಕ್ಕಂಥ ನ್ಯಾನೋ ಟೆಕ್ನಾಲಜಿ ಅಂತಂದ್ರೆ ಸಣ್ಣ ಸಣ್ಣ ಕಣಗಳಾಗಿ ಸಾರಜನಕವನ್ನು ಒಡೆದಾಕೋದು.
ಹ್ಮ್
ಸಣ್ಣ ಸಣ್ಣ ಕಣಗಳಾಗಿ ಒಡೆದಾಕಿದಾಗ ಅದರ ಕಾರ್ಯದಕ್ಷತೆ ಅಂದ್ರೆ ಅದು ಕೆಲಸ ಮಾಡ್ತಕ್ಕಂಥ ರೀತಿ ಜಾಸ್ತಿ ಆಗುತ್ತೆ.
ಹ್ಮ್
ಈಗ ನೀವು ಒಂದ್ ಕಾಳು ಯೂರಿಯಾ ಕಾಳು ಹೋಗಿ ಒಂದು ಗಿಡಕ್ಕ ಮುಟ್ಟೋದ್ ಹೆಂಗ, ಒಂದು ಕಾಳನ್ನ 10,000 ಬಿಡಿ ಭಾಗಗಳವಾಗಿ ಮುಟ್ಟೋದ್ ಹೆಂಗ, 10,000 ಬಿಡಿ ಭಾಗಗಳಾಗಿ ಕಡ್ದಿರ್ತಾರ. ನ್ಯಾನೋ ಟೆಕ್ನಾಲಜಿ ಅಂದ್ರೆ ಒಂದು ಮಾಲಿಕ್ಯೂಲ್ನ 10,000 ಬಿಡಿ ಭಾಗವಾಗಿ ಕಡ್ದಾಗ ಒಂದು ಸಣ್ಣ ಯೂರಿಯಾ ಕಣ ಕಾಳು ಇರ್ತೈತಲ್ರಿ, ಕಾಳನ್ನ 10,000 ಕಡದ್ರೆ ಯಾವ ರೀತಿ ಕಣಗಳಾಗ್ತಾವ ಅಷ್ಟು ಕಣಗಳು ಇರ್ತಾವ್ರಿ.
ಹ್ಮ್ ಒಂದು ಯೂರಿಯಾ ಕಾಳು ಸರ್. ಹ್ಮ್ ಹ್ಮ್ ಓ, ಕೇವಲ ಒಂದ್ ನಾವು ಕಾಳು ಯೂರಿಯಾ ಒಂದ್ ಕಾಳು ಅಷ್ಟೇ ಯೂಸ್ ಮಾಡ್ತೀವಿ ಮಣ್ಣಲ್ಲಿ.
ಅಂದ್ರೆ ಕಣಗಳ ಸಂಖ್ಯೆ ಜಾಸ್ತಿ ಇರ್ತೈತಿ. ಒಂದ್ ಕಾಳು ಹಾಕ್ತಿರಲ್ಲ, ಆ ಕಾಳನ್ನ ಅಷ್ಟು 10,000 ಕಣಗಳು ಒಂದು ಇದ್ರಲ್ಲಿ ಇರ್ತಾವ.
ಓ,
10,000 ಕಣಗಳಿದ್ದಾಗ ಅದು ತಾಕ್ತಕ್ಕಂತ ಸುತ್ತಳತೆ ಜಾಸ್ತಿ ಆಗತ್ತೆ. ಈ ಒಂದು ಕಣ 10,000 ಹೋಗಿ ಬಡಿತೈತಿ.
ಅದು ಒಂದ್ ಹತ್ತಿರ ಬಡಿದ್ರೆ ಇದು 10,000 ಹತ್ರ ಬಡಿ
10,000 ಬಡ್ದಾಗ ಇಲ್ಲಿ ಏನಾಗತ್ತಂದ್ರೆ, ಅದು ಒಂದ್ ಕಾಳು ಬಡ್ದಾಗ ಒಂದ್ ಕಾಳ್ನ್ಯಾಗ ಸರಿಸುಮಾರು ಏನಿಲ್ಲ ಅಂದ್ರೂ 22% ಮಾತ್ರ ಗಿಡ ಬಳಸುವಂತೈತಿ.
22% ಗಿಡ ಬಡಿ
ಗಿಡ ಬಳಸುವಂತೈತಿ. ಉಳಿದಿದ್ದು ಆವಿಯಾಗಿ ಹೋಗುತ್ತೆ, ಮತ್ತೆ ಹರಿದು ಹೋಗುತ್ತೆ. ಬಟ್ ಇದ್ರಲ್ಲಿ ಆ ಸಮಸ್ಯೆ ಬರಲ್ಲ. ಇದ್ರಲ್ಲಿ 80%, 80ರಿಂದ 85% ಗಿಡ ಬಳಸುವಂತೈತಿ ಸಾರಜನಕವನ್ನು.
80. ಹ್ಮ್ ಹ್ಮ್ ಸರಿ, DAPನ ಅದೇ ತರಾನ?
ಇವು DAPನೂ ಅದೇ ರೀತಿ.
ಹಾಂ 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 ಸರ್.
ನ್ಯಾನೋ ಟೆಕ್ನಾಲಜಿ ಅಂದ್ರೆ ಕಣಗಳಾಗಿ ವಿಭಜಿಸುವುದು. ಈಗೇನ್
ಸರ್, ಈಗ ನಾವು ಬೇರೆ ಈ ಲಿಕ್ವಿಡ್ ಅಂದ್ರೆ ಈ ತರ ನಾನು ಯೂರಿಯಾಗಳು ಅಥವಾ ಆಗಿರ್ಬೋದು, DAP ಆಗಿರ್ಬೋದು, ನೀರಲ್ಲಿ ಹಾಕಿದ್ರೆ ಹೊಡಿತ, ಇದು ಹೊಡಿತೈತೆ ಇಲ್ಲ?
ಹಾ ರೀ.
ಅಂದ್ರೆ ಈ ತರ
ಇಲ್ಲ ಇಲ್ಲ, ಯಾವುದೇ ರೀತಿಯ ಸಮಸ್ಯೆ ಇಲ್ಲ ರೀ. ನೀರಲ್ಲಿ ಹಾಕಿದಾಗ 1 ಲೀಟರ್ ನೀರಿಗೆ 5 ml ಅಂತೆ.
1 ಲೀಟರ್ ನೀರಿಗೆ
5 ml ಅಂತೆ. ತಾವು ಬಳಸಿದಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಒಂದು ಪಂಪಿಗೆ 80 ml.
Sir, ಒಂದ್ ಎಕರೆಗೆ ಎಷ್ಟು ml ಬಳಸ್ಬೇಕು ನಾವು?
16 ಲೀಟರ್ ಪಂಪಿಗೆ 500 ml ಒಂದು ಎಕರೆ.
ಒಂದು ಟೈಮಿಗೆ ಬಳಸ್ಬೇಕು.
ಹೌದು,
ಎಷ್ಟು ಟೈಮ್ ಬಳಸ್ಬೋದ್ರ ನಾವು ಒಂದು ವರ್ಷ?
ಎರಡು ಬಾರಿ, ಎರಡು ಬಾರಿ ಬೆಳೆ.
ಅಂದ್ರೆ 3 ತಿಂಗಳು.
ಈಗ ಬೆಳೆ ಮೆಕ್ಕೆಜೋಳ ಬೆಳೆ ಇದೆ, ತಾವು ಎರಡು ಬಾರಿ ಬಳಸ್ಬೋದು.
ಎರಡು ಬೇರೆ.
ಫಸ್ಟ್ ಬೆಳೆ ಹುಟ್ಟಿದ 30 ದಿನದಲ್ಲಿ, ಆಮೇಲೆ ಬೆಳೆ ಒಂದು ನೀವು ಫಸ್ಟ್ ಸ್ಪ್ರೇ ಮಾಡಿದ ಒಂದು 15ರಿಂದ 20 ದಿನ ಅಂತರದಲ್ಲಿ. ಆ ಟೈಮಲ್ಲಿ ಯೂರಿಯಾ ಅಂದ್ರೆ ಸಾರಜನಕದ ಅವಶ್ಯಕತೆ ಜಾಸ್ತಿ ಇರುತ್ತೆ ಸಸಿಗೆ. ಅದಾದ್ಮೇಲೆ
ಈಗ ಸರ್ ನೀವೇ ಮಾಡಿದ್ರೆ ಸಸಿಗೆ ಅವಶ್ಯಕತೆ ಇರೋದು ಸಾರಜನಕ ಕೊಡ್ತೀರಿ ಅಥವಾ ಮೂಲ ಗೊಬ್ಬರ ಸಿಗ್ಬೇಕಾದಂದ್ರೆ DAP, ಅದನ್ನ ನೀವು ಇದನ್ನ NANO DAP ನ ಸಿಗುತ್ತೆ ಸರ್.
ಹೌದು. ಹೌದು ಹೌದು ಹೌದು. ಹಾ ರೀ.
ಎರಡಾದ ಸರ್. ಈಗ ನಮಗ ಬೇರೆ ಬೇರೆ ಪೋಷಕಾಂಶಗಳು ಬೇಕಾಗುತ್ತೆ.
ಲಘು ಪೋಷಕಾಂಶಗಳು ತಾವು ನೋಡ್ಬೋದು ಇಲ್ಲಿ ನಮ್ದೇ.
ಈಗ ಪೊಟ್ಯಾಶ್ ಅಂತ ಐತಿ ಸರ್, ನಮಗ ಐರನ್, ಜಿಂಕ್ ಸಲ್ಫೇಟ್ ಈ ತರ.
ಇಲ್ಲಿದೆ ನಮ್ದು ಮೈಕ್ರೋ ನ್ಯೂಟ್ರೆಂಟ್. ಇದು ನ್ಯೂಟ್ರಾಕ್ಸ್ ಅಂತ ಬರುತ್ತೆ. ಇದರಲ್ಲಿ ಜಿಂಕ್ ಇರುತ್ತೆ, ಬೋರಾನ್ ಇರುತ್ತೆ, ಮೆಗ್ನೀಷಿಯಂ ಇರುತ್ತೆ, ಐರನ್ ಇರುತ್ತೆ. ಆ ರೀತಿ ಎಲ್ಲ ಲಘು ಪೋಷಕಾಂಶಗಳು ನಿಮ್ಗೆ ಲಿಕ್ವಿಡ್ ರೂಪದಲ್ಲೇ ಸಿಗ್ತೈತಿ. ನೀವು ಇದನ್ನ ಬೇಕಾದ್ರೆ ಇದನ್ನು ಸೇರ್ಸ್ಕೋಬಹುದು.
ಲಿಕ್ವಿಡ್ ರೂಪದಾಗ ಇನ್ನೆಲ್ಲ ನಾವೆಲ್ಲ ಲಿಕ್ವಿಡ್ ರೂಪದಾಗ ಬಳಕೆ ಮಾಡಿದ್ರೆ ರೈತರಿಗೆ ಎಷ್ಟು ಉಳಿತಾಯ ಆಗುತ್ತೆ?
ಹಾ ರೀ. ರೈತರಿಗೆ ಸರಿಸುಮಾರು ಏನಿಲ್ಲ ಅಂದ್ರು ಎಕರೆಗೆ ಏನಿಲ್ಲ ಅಂದ್ರೆ 5,000 ರೂಪಾಯಿ ಉಳಿತಾಯ ಆಗುತ್ತೆ.
ಎಕರೆಗೆ 5,000.
ಎಕರೆಗೆ 5,000 ರೂಪಾಯಿ. ಈಗ ನೀವು ಒಂದು DAP ಒಂದು ಟೈಮ್ ಬಳಸಿದ್ರೆ, ಒಂದು ಬೆಳೆ ಕಟಾವ್ ಆಗೋವರೆಗೂ ಬಳಸಿದ್ರೆ ಅದು ಅಷ್ಟು ಉಳಿತೈತ್ರಿ.
ಒಂದು ಟೈಮ್ ಬಳಸಿದ್ರೆ,
ಯಾಕಂದ್ರೆ ಈಗ ನೀವು DAP ಗೊಬ್ಬರ ಒಂದ್ ಚೀಲ ತರ್ಬೇಕಂದ್ರೆ 1350 ರೂಪಾಯಿ ಬೀಳುತ್ತೆ. ಇದು ನಿಮ್ಗೆ 600 ರೂಪಾಯಿದಲ್ಲೇ ಸಿಗುತ್ತೆ. ಆಲ್ಮೋಸ್ಟ್ DAP ಗೊಬ್ಬರ ಏನಿದೆ ಅಲ್ಲ, 600 ರೂಪಾಯಿದಲ್ಲೇ ಸಿಗುತ್ತೆ.
ಹ್ಞೂ ಸರ್, ಬರೀ 600 ರೂಪಾಯಿ ಸಿಗುತ್ತೆ.
ಬರೀ 600 ರೂಪಾಯಿದಾಗ ಸಿಗುತ್ತೆ. ನಿಮ್ಗೆ ಯೂರಿಯಾ ಗೊಬ್ಬರ ತರ್ಬೇಕಂತಂದ್ರೆ ಸಾಲ್ಗಟ್ಲೆ ನಿಂತು ಆಲ್ಮೋಸ್ಟ್ 270ರಿಂದ 300ವರೆಗೂ ಕೊಟ್ಟು ತರ್ತಾರೆ ರೈತರು. ಆ ಸಮಸ್ಯೆ ಇಲ್ಲ, ಇಲ್ಲಿ 225 ರೂಪಾಯಿ ಸಿಗುತ್ತೆ.
ಬರೀ 225 ರೂಪಾಯಿ.
ಬರೀ 225 ರೂಪಾಯಿ. ಮತ್ತೆ ಇಲ್ಲಿ ಸಮಸ್ಯೆ ಏನಂತಂದ್ರೆ ರೈತರು ಈಗ 300 ರೂಪಾಯಿ ಕೊಟ್ಟು ಯೂರಿಯಾ ತಂದಿರ್ತಾರ, ಅದನ್ನ ಹಾಕ್ಸ್ಬೇಕಂದ್ರೆ ಆಳಿಗೆ 500 ರೂಪಾಯಿ ಕೊಡ್ಬೇಕಾಗತ್ತೆ. ಬಟ್ ಇದನ್ನ ಏನಿಲ್ಲ, ಸಿಂಪಡಣೆ ಮಾಡ್ಕೋಬಹುದು ಅವರು. ಯಾವ್ದಾದ್ರು ಕೀಡಿ ಔಷಧಿ ಇನ್ನೊಂದ್ ಇನ್ನೊಂದ್ ಸ್ಪ್ರೇ ಮಾಡ್ಬೇಕಾದ್ರೆ ಅದ್ರ ಜೊತೆ ಮಿಕ್ಸ್ ಮಾಡ್ಬಿಟ್ಟು ಸಿಂಪಡಣೆ ಮಾಡೋದ್ರಿಂದ ರೈತರು ಅಲ್ಲೂ ಖರ್ಚು ಕಡಿಮೆ ಆಗುತ್ತೆ.
ಸರ್, ಈಗ ನಾವು ಇದ್ರ ಜೊತೆಗೆ ನಮ್ದು ಮೈಕ್ರೋನ್ಯೂಟ್ರಿಯೆಂಟ್ ಇದನ್ನು ಬಳಸ್ಕೊಂಡ್ರೆ ಏನಾಗುತ್ತೆ?
ಹಾ ರೀ. ನ್ಯೂಟ್ರಾಕ್ಸ್. ಯಾವ್ದ್ರಿ ಬಳಸ್ಬೋದು, ಎಲ್ಲಾ ಮಿಕ್ಸ್ ಮಾಡಿ ಬಳಸ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ.
ಏನ್ ಸಮಸ್ಯೆ ಏನ್ ಸರ್? ಸರ್, ಈಗ ನಾವು DAP, nano DAP ಇದರಿಂದ ಬೀಜೋಪಚಾರ ಬೆಸ್ಟ್, ಯೂರಿಯಾದಿಂದ ಬೆಸ್ಟ್ ಅಥವಾ ನ್ಯೂಟ್ರಿಯೆಂಟ್ ಇಂದ ಮಾಡಿದ್ರೆ ಬೆಸ್ಟ್?
ಈಗ ನೀವು ಯಾವ ರೀತಿ ಅಂತಂದ್ರೆ ತಮ್ಮ ಭೂಮಿ ಓಕೆ ಚೆನ್ನಾಗೈತಿ, ಸ್ವಲ್ಪ ಕರಳಿಲ್ಲ ಚೆನ್ನಾಗೈತಿ ಅಂತಂದ್ರೆ NANO DAP ಒಂದೇ ಸಾಕು.
ಸಾಕ್ರಿ.
ಇಲ್ಲ ಸ್ವಲ್ಪ ಕರಳೈತಿ, ಸ್ವಲ್ಪ ಹುಟ್ಟ ಸಂಖ್ಯೆ ಕಡಿಮೆ ಅಂತಂದ್ರೆ ತಾವು ನ್ಯೂಟ್ರಾಕ್ಸ್, ಇದು ಸಾಗರಿಕಾ ಅಂತ ಬರುತ್ತೆ ನಮ್ದು. ಸಾಗರಿಕಾ ಅಂತಂದ್ರೆ ಇದು ಇಫ್ಕೋದೆ ಕಂದು ಮತ್ತು ಕಪ್ಪು ಬಣ್ಣದ ಪಾಚಿ ಇರ್ತೈತಿ ಸಮುದ್ರದ ಅಡಿಯಲ್ಲಿ.
ನಿಮ್ದು ಸರ್.
ಆ ಕಂದು ಮತ್ತು ಕಪ್ಪು ಬಣ್ಣದ ಪಾಚಿದ ರಸ ಇದು.
ಕಂದು ಮತ್ತು ಕಪ್ಪು ಬಣ್ಣದ ಪಾಚಿ ಅಂದ್ರೆ
ಕಪ್ಪು ಬಣ್ಣದ ಪಾಚಿ ರಸ ಇದು. ಅಂದ್ರೆ ಯಾವುದೇ ರೀತಿ ತೊಂದರೆ ಇಲ್ಲ, ಇದು organic, ಯಾವುದೇ ರೀತಿ ತೊಂದರೆ ಇಲ್ಲ.
Organic sir, pure organic.
ಯಾವ ರೀತಿ ಅಂತಂದ್ರೆ ಇದು ಬಯೋಸ್ಟಿಮ್ಯುಲೆಂಟ್ ಆಗಿ ಯೂಸ್ ಮಾಡ್ಬೋದು. ಬಯೋಸ್ಟಿಮ್ಯುಲೆಂಟ್ ಅಂದ್ರೆ ಒಂದ್ ರೀತಿ ಮನುಷ್ಯರಿಗೆ ಟಾನಿಕ್ ಕೊಟ್ಟಂತೆ, ಟಾನಿಕ್ ಟಾನಿಕ್ ಅಂತ ರೈತರು ಏನ್ ಭಾಷೆಯಲ್ಲಿ ಬಳಸ್ತಾರಲ್ಲ ಅದೇ ರೀತಿ ಟಾನಿಕ್.
ಅಂದ್ರ ಮನುಷ್ಯ ವೀಕ್ ಆಗಿರ್ತಾನ, ಅವನಿಗೆ ಒಂದ್ ಸ್ವಲ್ಪ ಏನ್ ಮಾಡ್ಬೇಕು,
ಯಾವ್ದೇ ರೀತಿ ಶಕ್ತಿ ಆಗಾಕ ನಾವ್ ಯಾವ ರೀತಿ ಬಳಸ್ತೀವಿ ಅದೇ ರೀತಿ ಇದನ್ನ ಬಳಸ್ಬೋದು.
ಮಣ್ಣಿಗೆ ಆಯ್ತು ಸರ್, ಗಿಡಕ್ಕೆ ಆಯ್ತು.
ಗಿಡಕ್ಕಾಯ್ತು, ಎಲ್ಲದಕ್ಕೂ ಒಳ್ಳೆ ರೀತಿಯಲ್ಲಿ. ಇದನ್ನ ಬೇಕಾದ್ರೆ ಬೀಜೋಪಚಾರ ಮಾಡ್ಬೋದು ನ್ಯಾನೋ DAP ಜೊತೆಯಲ್ಲಿ ಇದನ್ನು ಮಾಡ್ಕೋಬಹುದು.
ಇದನ್ನ ಮಾಡ್ಬೋದು.
ತಮ್ಮ ಬೆಳ ಅಂದ್ರೆ ಹುಟ್ಟತಕ್ಕಂತ ಸಂಖ್ಯೆನೂ ಜಾಸ್ತಿ ಆಗುತ್ತೆ. ಎಲ್ಲಾದ್ರೂ ಕರಳು ಸ್ವಲ್ಪ ಸರ್ ಭೂಮಿ ಸ್ವಲ್ಪ ಇದೈತಿ ಸುಮಾರು ಐತಿ ಅಂತಲ್ಲಿ ಇದನ್ನ ಬಳಸ್ಬೋದು. ಅಥವಾ ಎಲ್ಲಾದ್ರೂ ಸೌಳು ಜವಳ ಆಗಿರ್ತಾವ, ಈಗ ಗಂಗಾವತಿ ಕಡೆ ನೋಡಿದ್ರೆ ತಾವು ಸೌಳು ಜವಳ ಆಗಿರ್ತಾವ.
ಸವಳು ಜವಳು.
ಈಗ ಅದಕ್ಕಂತೇಳಿ ಇದ್ರದ್ದು ಇದೇ ರೂಪದ್ದು ಗ್ರಾನುಲು ಬರ್ತಾವ.
ಹ್ಮ್
ಈ ತಾವು ಭತ್ತದಲ್ಲಿ ನೋಡ್ಬೇಕು, ಅವ್ರು ಎರ್ಸ್ತಾರ ಗೊಬ್ಬರ ಆಲ್ಮೋಸ್ಟ್.
ಹ್ಮ್
ಅವ್ರಿಗಾಗಿ ಆ ಕಾಳಿನ ಗೊಬ್ಬರನು ಬರ್ತದೆ ಸಾಗರಿಕದು. ಎಲ್ಲಿ ತಾವು ಸೌಳು ಕಾಳಿನ ಗೊಬ್ಬರನೂ ಇದೆ.
ಅಂದ್ರ ನಿಮ್ದು ಇಫ್ಕೋದ ಹ್ಮ್ ಹ್ಮ್
ಸಾಗರಿಕ ಅನ್ನೋದು ಲಿಕ್ವಿಡ್ ಅನ್ನೋದು ಇದೆ, ಕಾಳಿನ ಗೊಬ್ಬರನೂ ಇದೆ. ಕಾಳಿನ ಗೊಬ್ಬರ ತಾವು ಎಲ್ಲಿ ಸೌಳು ಜವಳು ಇರ್ತೈತಲ್ಲ ಅಲ್ಲೊಂದ್ ಸ್ವಲ್ಪ ಹಾಕೊಂತ ಹೋದ್ರೆ ಅದನ್ನ ಬಿತ್ತಾಕ್ ಬೇಕಾದ್ರೂ ಯೂಸ್ ಮಾಡ್ಬೋದು, ಅದನ್ನ ಬೇಕಾದ್ರೆ ಉಗ್ಗಕ್ಕೂ ಯೂಸ್ ಮಾಡ್ಬೋದು.
ಹ್ಮ್
ಎಲ್ಲಿ ಸೌಳು ಜವಳು ಇರ್ತಾವಲ್ಲ ಅಲ್ಲಿ ಒಂದೇ ಸಲ ಬೆಳೆ ಉಟ್ಕೊಂಡ್ ಬರ್ಲಿ. ಸೌಳು ಜವಳು ಇದ್ದಲ್ಲಿ ಏನಾಗ್ತಂದ್ರೆ ಭತ್ತ ಹಚ್ಚಿದಲ್ಲಿ ಕರಿಗಿ ಹೋಗುತ್ತೆ, ಅಂದ್ರೆ ಸೌಳಾಂಶ ಜಾಸ್ತಿ ಆಗಿ ಸಸಿ ಹುಟ್ಟೋದಿಲ್ಲ ಸರಿಯಾಗಿ.
ಹ್ಮ್
ಅಲ್ಲಿ ಬೇಕಾದ್ರೆ ಅದನ್ನ ಹಾಕಿದ್ರಂತಂದ್ರೆ ಅದು ಒಂದೇ ಸಲ ಬೂಮ್ ಕೊಡುತ್ತೆ. ಗ್ರೋತಿಗೆ ಬೂಮ್ ಕೊಟ್ಟಾಗ ಒಳ್ಳೆ ಬೆಳವಣಿಗೆ ಬರುತ್ತೆ, ಒಳ್ಳೆ ಬೆಳವಣಿಗೆ ಬರುತ್ತೆ, ಬೆಳೆ ಒಳ್ಳೆ ರೀತಿಯಲ್ಲಿ ಬರುತ್ತೆ. ಆ ಕರಗೋದಾಗ್ಲಿ ಇನ್ನೊಂದಾಗ್ಲಿ ಸಮಸ್ಯೆ ಇರೋದಿಲ್ಲ. ಯಾಕಂದ್ರೆ ಇಲ್ಲಿ ನೀವು ಕಿನ್ನಾಳ್ ಭಾಗದಲ್ಲಿ ನೋಡ್ಬೋದು, ಎರಡು ಹಳ್ಳದ ನೀರ್ ಬರ್ತಾವ.
ಹ್ಮ್ ಹ್ಮ್ ಹ್ಮ್
ಲಾಸ್ಟ್ ಟೈಮ್ ಏನಾಗ್ಬಿಡ್ತು, ಒಂದ್ ಹಳ್ಳ ಸಿಹಿ ನೀರಿನ ಹಳ್ಳ ಬೇಗ ಸ್ಟಾಪ್ ಆಗ್ಬಿಡ್ತು, ಈ ಸ್ವಲ್ಪ ಉಪ್ಪಿರ ನೀರಿಂದ ಹಳ್ಳ ಬಹಳ ಜನ ಚಾಲು ಇತ್ತು.
ಹ್ಮ್
ಹಂಗಾಗಿ ಕರಗುವ ಸಮಸ್ಯೆ, ಈ ಎರಡನೇ ಬೆಳೆ ಏನ್ ಹಚ್ಚಿದ್ರಲ್ಲ ಕರಗುವ ಸಮಸ್ಯೆ ಬಂದಿತ್ತು.
ಹ್ಮ್ ಹ್ಮ್
ಎಲ್ಲಾ ಸೈಂಟಿಸ್ಟ್ ಬಂದ್ರು, ಎಲ್ಲಾರು ಬಂದ್ರು, ಚಳಿ ಕರಗುತ್ತಾ ಅದು ಕರಗುತ್ತೆ ತಿರ್ಗ ಅದೇನು ಅಲ್ಲ, ಉಪ್ಪಿನ ಅಂಶ ಜಾಸ್ತಿ ಆಗೋದ್ರಿಂದ ಕರಗುವ ಸಮಸ್ಯೆ ಬಹಳ ಆಯ್ತು.
ಹ್ಮ್
ನಾವು ಇದನ್ನ ರೆಕಮೆಂಡ್ ಮಾಡಿದ್ವಿ. ಸಾಗರಿಕಾ ಗೋಲ್ಡ್ ಅಂತ ಬರುತ್ತೆ ನಮ್ದು ಇನ್ನೊಂದು.
ಹ್ಮ್
ಸಾಗರಿಕಾ ಗೋಲ್ಡ್ ಅನ್ನ ಗೊಬ್ಬರವನ್ನು ಬಳಸಿದ್ರು, ಕರಗೋದೆಲ್ಲ ಸ್ಟಾಪ್ ಆಯ್ತು, ಮತ್ತೆ ಮರು ಬೆಳವಣಿಗೆ ಸ್ಟಾರ್ಟ್ ಆಯ್ತು. ಅಲ್ಲಿ ಏನಾಗಿತ್ತು ಅಂದ್ರೆ ಉಪ್ಪಿನ ಅಂಶ ಜಾಸ್ತಿ ಆಗ್ಬಿಟ್ಟು ಇವ್ರು ಗೊಬ್ಬರ ಹಾಕಿದ ತಕ್ಷಣ ಕರಗಾಗ್ತದೆ.
ಈಗ ಸಸಿ ಕರುಗದಂದ್ರ ವೀಕ್ ಆಕ್ಕಂತ ಹೊಂಟಿತ್ ಸರ್,
ಕರಗೋದಂದ್ರೆ ಈಗ ಒಂದು ಬೇರೆ ಕಡೆ ನಾಟಿ ಸಸಿ ಮಡಿ ಮಾಡಿರ್ತಾರ, ಅದನ್ನ ತಂದು ಗದ್ದೆಯಲ್ಲಿ ಹಚ್ಚಿರ್ತಾರ.
ಸಸಿ ಹಾಳಾಗದ. ಹ್ಮ್ ಹ್ಮ್
ಅಲ್ಲಿ ಸಸಿ ಏನಾಗತ್ತಂದ್ರೆ ಮೆಲ್ಲಕ್ಕ ತನ್ ತಾನೇ ಕಳ್ಕೊಂಬಂದು ಹೋಗ್ಬಿಡ್ತೈತಿ.
ನನಗೆ ಅದೇ ಅದೇ ಹಾ, ಇದು ಜರಿ ಕಡ್ತಕ್ಕೋ ಅಥವಾ ಇದು ಏನೋ ನೆಟೆ ರೋಗ ಈ ತರ ಎಸ್.
ಆ ರೀತಿ ಅಲ್ಲ ತನ್ ತಾನೇ ನೆಟೆ ರೋಗ ತರ, ನೆಟೆ ರೋಗ ಏನಂತಿರಲ್ಲ ಅದೇ ರೀತಿ ಹಂಗೆ ಕರಿಗ್ ಹೋಗೋದು ಅಲ್ಲೇ, ಅಂದ್ರೆ ಕೊಳ್ತ ಹೋಗ್ಬಿಡುತ್ತೆ.
ಹ್ಮ್ ಹ್ಮ್
ಕೊಳ್ತ ಹೋಗೋದು ಆ ರೀತಿ ಆದಲ್ಲಿ ನಾವು ಸ್ವಲ್ಪ ಜನ ರೈತರು ಏನಾಗಿತ್ತು, ಗೊಬ್ಬರ ಹಾಕ ಈಗ ಬೆಳೆ ಹುಟ್ಟಿರುತ್ತೆ, ಗೊಬ್ಬರ ಹಾಕ್ತಾ ಇದ್ರು. ಗೊಬ್ಬರ ಹಾಕಿದಾಗ ಏನಾಗುತ್ತಂದ್ರೆ ಉಪ್ಪಿನಾಂಶ ಇನ್ನೂ ಜಾಸ್ತಿ ಆಗುತ್ತೆ. ಜಾಸ್ತಿ ಆದಾಗ ಬೇಗ ಸಾಯೋವು. ಅವಾಗ ನಾವೇನ್ ಹೇಳಿದ್ವಿ, ಒಂದು
ಸರ್ ಹಂಗಂದ್ರ ನೀವು ಉಪ್ಪಿನ ಅಂಶ ಅಂತ ಬಂದ್ ಕೂಡ ನಮಗ್ ಬರೋದು ಈಗ ಬೋರ್ವೆಲ್ ನೀರುಗಳು ಹೆಚ್ಚಾನೆಚ್ಚು ಫ್ಲೋರೈಡ್ ಯುಕ್ತ ಮತ್ತು ಉಪ್ಪಿನ ಅಂಶದಿಂದ ಕೂಡಿರ್ತವೆ.
ಹೌದು ಹೌದು,
ಅಂತ ಹೊಲಕ್ಕ ಅಂತಲ್ಲಿ ಇದನ್ನ ಬಳಕೆ ಮಾಡೋದು ಸೂಕ್ತನ?
ಇದನ್ನ ಬಳಸ್ಬೋದು, ಬಳಕೆ ಮಾಡೋದು ಬಹಳ ಸೂಕ್ತ.
ಹ್ಮ್ ಹ್ಮ್
ಈ ಗ್ರೋತ್ ಬರಲ್ಲ ಅಂತಲ್ಲಿ, ಈಗ ನೀರ್ ಸ್ವಲ್ಪ ಉಪ್ಪಿದ್ವು ಅಂದ್ರೆ ಅಂತಲ್ಲಿ ಗ್ರೋತ್ ಸರಿ ಬರಲ್ಲ. ಇಂಥದನ್ನ ಸ್ಪ್ರೇ ಮಾಡ್ಕೊಂಡ್ರ ಅಂದ್ರೆ ಸ್ಪ್ರೇ ಮುಖಾಂತರನು ಮಾಡ್ಬೋದು, ಬೀಜೋಪಚಾರನು ಮಾಡ್ಬೋದು, ಪ್ಲಸ್ ಕಾಳಿನ ಗೊಬ್ಬರನು ಬರ್ತೈತೆ, ಅದನ್ನ ಬೇಕಾದ್ರೆ ಎರ್ಸ್ಬೋದು.
ಇದನ್ನ ಸ್ಪ್ರೇ ಸ್ಪ್ರೇ ಮುಖಾಂತರ ಮಾಡ್ಬೋದು, ಬೀಜಾಪ ಏರ್ಸ್ಬೋದು.
ಈಗ ನಾವೇನ್ ಮಾಡಿದ್ವಿ ಆ ಟೈಮಲ್ಲಿ,
ಕಾಳಿಂದ ಅಂದ್ರಲ್ಲ ಸರ್, ಅದ್ರ ರೇಟ್ ಏನ್ರಿ, ಇದ್ರ ರೇಟ್ ಏನ್ರಿ?
ಇದು ನಿಮ್ಗೆ ಅರ್ಧ ಲೀಟ್ರು 285 ರೂಪಾಯಿ ಸಿಗುತ್ತೆ, ಬರೇ 285.
ಬರೀ 285 ರೂಪಾಯಿ ಅರ್ಧ ಲೀಟರ್. ಅದಕ್ಕೆ ಸರ್ ಗ್ರಾನಲ್ ಅದ ಸರ್.
ಗ್ರಾನ್ಯೂಲ್ ಆದ್ರೆ ಅದು ನಿಮ್ಗೆ 375ರಿಂದ 460 ರೂಪಾಯಿ ತನಕ ಸಿಗುತ್ತೆ.
ಅದು ಎಷ್ಟು ಕೆಜಿ ಸರ್?
460 ಅದು 10 ಕೆಜಿ ಗೊಬ್ಬರ ಸಿಗುತ್ತೆ.
10 ಕೆಜಿ ಗೊಬ್ಬರ. 10 ಕೆಜಿ ಈಗ 1 ಎಕರೆ 10 ಕೆಜಿ ಸರ್.
10 ಕೆಜಿ ಒಂದ್ ಎಕರೆಗೆ 10 ಕೆಜಿ, ಒಂದ್ ಎಕರೆಗೆ 10 ಕೆಜಿ 400 ರೂಪಾಯಿ ಸಿಗುತ್ತೆ ನಿಮ್ಗೆ.
ಹ್ಞೂ ಹ್ಞೂ
400 ರೂಪಾಯಿ 10 ಕೆಜಿ ಗೊಬ್ಬರ ಬಳಸಿದ್ರೆ ನೀವು ಒಂದು ಕಾಂಪ್ಲೆಕ್ಸ್ ಚೀಲ ಹಾಕಿದಂಗೆ ಆಗುತ್ತೆ ಬೆಳೆ.
ಸರ್.
ಕಾಂಪ್ಲೆಕ್ಸ್ಗೆ ಆದ್ರೆ ತಾವೇನಿಲ್ಲ ಅಂತಂದ್ರೆ 1200ರಿಂದ 1500 ರೂಪಾಯಿ ಕೊಡಬೇಕು. ಬಟ್ ಅದನ್ನ ರೀಪ್ಲೇಸ್ ಮಾಡೋದ್ರಿಂದ ನೀವು ಒಂದು ಕಾಂಪ್ಲೆಕ್ಸ್ ಕಡಿಮೆ ಮಾಡ್ಕೋಬಹುದು.
ಅಂದ್ರೆ ಒಂದು ಕಾಂಪ್ಲೆಕ್ಸ್ ಕೊಡೋ ಬದಲು ನಾವು ಇದನ್ನ ಸಹಾಯಕನ ಗ್ರಾನಲ್ ರೂಪದಾಗಾರ ಕೊಡ್ಬೋದು ಸರ್.
ಇದನ್ನ ಬಳಸ್ಬೋದು. ಹೌದು, ಬೀಜೋಪಚಾರ ಆದ್ರೂ ಮಾಡ್ಬೋದು.
ಇದು ಬೀಜೋಪಚಾರಕ್ಕೆ ಲಿಕ್ವಿಡ್ ರೂಪದಲ್ಲಿರೋದನ್ನ ನಾವು ಬಳಸ್ಕೋಬಹುದು.
ಹೌದು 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 ಹೌದೌದು, ಬಹಳಷ್ಟು ಅನುಕೂಲ ಆಗುತ್ತೆ.
ನಾವು ಉಪ್ಪು ನೀರು ರೈತರಿಗೆ ಬಹಳಷ್ಟು ಅನುಕೂಲ ಆಗುತ್ತೆ ಸರ್.
ಈಗ ಸ್ವಲ್ಪ ಬೆಳೆ ಏನೋ ಅಕಸ್ಮಾತ್ ಆಗಿ ರೈತರು ಒಂದು ಡಬ್ಬಿಯಲ್ಲಿ ತುಂಬಿಡೋದ್ ಬಿಟ್ಟು ಅಂದ್ರೆ ಕಳೆ ಎಣ್ಣೆ ಒಂದು ಯಾವ್ದೋ ಈಗ NANO DAP ಹೊಡೆದಿರ್ತಾರೆ, ಏ ಡಬ್ಬಿ ಚೆನ್ನಾಗೈತಪ್ಪ ಅಂತೇಳಿ ಉಳಿದಿದ್ದ ಎಣ್ಣೆ ಇದ್ರಾಗ ಹಾಕೊಂಡಿರ್ತಾರೆ.
ಹ್ಮ್ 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 ಹ್ಮ್
ಅದು ಯಾರೋ ತಮ್ಮ ತಮ್ಮ ಆಗ್ಲಿ ಅಣ್ಣ ಆಗ್ಲಿ ಅದನ್ನೇ NANO DAP ಅಂತ ಹಾಕೊಂಡ್ಬಿಟ್ಟಿರ್ತಾರೆ.
ಹ್ಮ್ ಹ್ಮ್
ಬಟ್ ಕಳೆನಾಶಕ ಇರ್ತೈತೆ ಅದು. ಕಳೆನಾಶಕ ಹೊಡೆದಿದ್ದು ಏನಾದ್ರೂ ಸಹಾಯಕ್ಕೆ ಬರ್ತಿತ್ತು ಅಂತಂದ್ರೆ ಅದಕ್ಕೆ ಸ್ವಲ್ಪ ಸಕ್ಕರೆ ನೀರು ಹೊಡೆದ್ಬಿಟ್ಟು ಸಾಗರಿಕ ಹೊಡೆದ್ರೆ ಮತ್ತೆ ಮರುಜೀವ ಆಗುತ್ತೆ.
ಹ್ಮ್ ಹ್ಮ್. ಓ, ಬೈ ಮಿಸ್ಟೇಕ್ ಆಗಿ ಏನೋ ಕಳೆನಾಶಕ ಹೊಡೆದು ಬಿಡ್ತಾನೆ ರೈತ, ಗೊತ್ತಿಲ್ಲ ಮಾಡಿ ತಪ್ಪನ್ನ.
ಬೈ ಮಿಸ್ಟೇಕ್ ಆಗಿ ಕಳೆದ ಎಣ್ಣೆ ಗೊತ್ತಿಲ್ಲಾರ್ದ ಮಾಡಿದ ತಪ್ಪಿಗೆ ಸ್ವಲ್ಪ ಸಕ್ಕರೆ ನೀರು ಒಂದು ಸ್ಪ್ರೇ ಏನೈತಿ ಸಕ್ಕರೆ ನೀರು ಅಥವಾ ಎಳ್ನೀರು ಅದನ್ನ ಸ್ಪ್ರೇ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಬೆಳೆ ಓಕೆ ಅಂದ್ರೆ ಪೂರ್ತಿ ಬಾಗಿರುತ್ತೆ, ಸ್ವಲ್ಪ ತಿಳಿ ಬರತ್ತದ ಅಂದಾಗ ಇದನ್ನ ಸ್ಪ್ರೇ ಮಾಡಿದ್ರೆ ಅಂದ್ರೆ ಏಕ್ದಮ್ ಭಾರಿ ಚೆನ್ನಾಗಾಗುತ್ತೆ.
ಅವಾಗ ನಾವು ಸಕ್ಕರೆ. ಹ್ಮ್ ಹ್ಮ್ ಹ್ಮ್. ನೋಡ್ರಿ ಸ್ನೇಹಿತರೆ, ನೀವೇನಾರ ಬೈ ಮಿಸ್ಟೇಕ್ ಆಗಿ ಕಳೆನಾಶಕ ಅಂತ ಸ್ಪ್ರೇ ಮಾಡಿದಾಗ ನಿಮಗೆ ಎಷ್ಟೋ ಜನ ಕೇಳ್ತಿರ್ತೀವಿ ನಾವು ಅದನ್ನೇನ್ ಮಾಡ್ಬೇಕಂದಾಗ ಎಳ್ನೀರು ಮತ್ತು ಸಕ್ಕರೆ ನೀರು ಸ್ಪ್ರೇ ಮಾಡ್ಕೊಂಡು ಸಾಗರಿಕ ಬಳಸಿದ್ರಂದ್ರೆ ನಮಗೆ ಒಂದು ಒಳ್ಳೆ ಬೆಳೆ ತಗೋಬಹುದು ಅಂತಾನೆ ಹೇಳ್ತಾರೆ. ಜೊತೆಗೆ ನಾವು ಈಗ ಬೀಜೋಪಚಾರ ಅದು ಯಾವ ತರ ಮಾಡ್ಬೇಕು ಅವ್ರ ಜೊತೆ ಸರ್ ಜೊತೆ ಮಾತಾಡೋಣ.
ನಾವು ಯಾವುದೇ
ಸರ್, ಈಗ ರೈತರಿಗೆ ಒಂದು ನಾವು ಏನ್ ಮಾಡ್ಲೇಬೇಕಾಗುತ್ತೆ, ಯಾಕಂದ್ರ ರೈತರು ಅವಾಗ ಬರೀ ಸಗಣಿ ಗೊಬ್ಬರ ಹಾಕೊಂಡು ಜೀವನ ಮಾಡಿದ್ರ, ಆ ನಂತರ ಏನ್ ಮಾಡಿದ್ರು ರಾಸಾಯನಿಕ ಗೊಬ್ಬರ ಕಡೆ ಬಂದ್ಬಿಟ್ರು.
ಹೌದೌದೌದು ಸರ್, ಹೌದೌದೌದು.
ಈಗ ನಾವು ಈಗ ಲಿಕ್ವಿಡ್ ಈ ಗೊಬ್ಬರ ಕಡೆ ಬರಕತ್ತೀವಲ್ಲ, ಈಗ ಬರೀ ನಷ್ಟ ಬಳಸಿ ನಡೀತು ಅಥವಾ ನಾವು ಗ್ರಾನುಲ್ ರೂಪದಾಗ ಯೂರಿಯಾ DAP ಬಳಸ್ಕೋಬೇಕಾ?
ನಾವೇನ್ ಹೇಳ್ತಾ ಇದೀವಿ, ಈಗ ಭೂಮಿ ಗೊಬ್ಬರಕ್ಕೆ ರೂಢಿಯಾಗಿದಾವೆ, ಒಂದೇ ಸಲ ನಾವು ಗೊಬ್ಬರ ಬಿಡ್ಸಕ್ ಬರಲ್ಲ.
ಹ್ಮ್
ಹಂಗಾಗಿ 50% ರಿಪ್ಲೇಸ್ಮೆಂಟ್ ಹೇಳ್ತೀವಿ ನಾವು. ಅಂದ್ರೆ ಏನ್ ತಾವು ಹಾಕ್ತಕ್ಕಂಥದ್ದು, ಈಗ 4 ಚೀಲ ಗೊಬ್ಬರ ಹಾಕ್ತಿದ್ರೆ 2 ಚೀಲಕ್ಕೆ ಬನ್ನಿ,
ಹ್ಞೂ
ಮಿತವಾಗಿ ಕಡಿಮೆ ಮಾಡ್ಕೊಂಡ್ ಬರೋಣ, ಒಂದೇ ದಿನದಲ್ಲಿ ಕಡಿಮೆ ಮಾಡಿ ಅಂತ ಹೇಳ್ತಾ ಇಲ್ಲ.
ಹ್ಮ್
ಯಾಕಂದ್ರೆ ನ್ಯಾನೋ ರಸಗೊಬ್ಬರಗಳು ಈ ಬೆಳೆ ಹಂತದಲ್ಲಿ ಸ್ಲೋ ಆಗಿ ತಗೊಳ್ತವೆ.
ಹ್ಮ್
ಹಂಗಾಗಿ ತಾವು 50% ಕಡಿಮೆ ಮಾಡ್ಕೊಳ್ಳಿ. ಈಗ 50% ಅಂತಂದ್ರೆ ಈ 4 ಚೀಲ ಹಾಕಲಿ 2 ಚೀಲಕ್ಕೆ ಬನ್ನಿ, 2 ಚೀಲಕ್ಕೆ ಬಂದು ಇದನ್ನ ರೀಪ್ಲೇಸ್ ಮಾಡ್ಕೊಂತ ಹೋಗಿ ಇನ್ನು ಮುಂದಿನ ದಿನಗಳಲ್ಲಿ ಯಥೇಚ್ಛವಾಗಿ ಇದನ್ನ ಬಳಸಕ್ ರೂಢಿ ಆದ್ಮೇಲೆ ಬೆಳೆಗಳು ಅನುಗುಣವಾಗಿ ಇದನ್ನು ಇನ್ನೂ ಇಂಪ್ರೂವ್ ಮಾಡ್ತಾ ಇದ್ದಾರೆ.
ಹ್ಮ್. ಒಟ್ಟು ಎರಡು ಮೊದಲೇ ಮಾತ್ರ ನಾವು ಎರಡನ್ನು ಬಳಸ್ಕೋಬೇಕು ಸರ್.
50%, 50% ತಾವೇನು 100%
2 ಚೀಲ DAP ಹಾಕ್ತಿವಿ ಅಂದ್ರೆ 1 ಚೀಲ DAP ಕೊಡ್ರಿ, ಒಂದು
ಒಂದ್ ಅರ್ಧ ಲೀಟರ್ ಇದನ್ನ ಬಳಸ್ಕೋರಿ.
ಬಳಸ್ಕೊಡ್ರಿ.
ಆ ರೀತಿ ಬಳಸೋದ್ರಿಂದ
ಯೂರಿಯಾ ಬಳಸಿದ್ರೆ 2 ಚೀಲ ಬಳಸಿದ್ರೆ ಒಂದು ಇದು
ಮಾಡ್ಕೊಂತೀರಿ. ಮತ್ತು ಅದು ಸಿಚುವೇಶನ್ ಮೇಲೆ, ಈಗ ತಮ್ಮ ಮಳೆ ಜಾಸ್ತಿ ಆಗಿರುತ್ತೆ, ಮಳೆ ಜಾಸ್ತಿ ಆದಾಗ ಈಗ ಏನಾಗುತ್ತೆ ಅಂತಂದ್ರೆ ಬೆಳೆ ಮಳೆ ಆದಾಗ ಯೂರಿಯಾ ಹಾಕಿರ್ತೀರಿ, ಮಳೆ ಆಗಿರುತ್ತೆ, ಮತ್ತೆ ಬೆಳೆ ಕೆಂಪಾಗ್ತಿರುತ್ತೆ. ಆ ರೀತಿ ಸಮಸ್ಯೆ ನಿಮಗೆ NANO UREA ಬಳಸಿದಲ್ಲಿ ಬರುವುದಿಲ್ಲ, ಕಡಿಮೆ ಬರುತ್ತೆ. ಯಾಕಂದ್ರೆ ಇದು ಒಂದು ಸಲ ಸ್ಪ್ರೇ ಮಾಡಿದ್ರೆ ಅಂದ್ರೆ 20ರಿಂದ 25 ದಿನ ತಿಳಿ ಹಸಿರಾಗಿರುತ್ತೆ, ಕಪ್ಪಾಗೋದಿಲ್ಲ ಬೆಳೆ. ರೈತ ಬಾಂಧವರು ಇಲ್ಲಿ ತಿಳಿಬೇಕೇನಂದ್ರೆ ಬೆಳೆ ಕಪ್ಪಾಗೋದಿಲ್ಲ. ಯೂರಿಯಾ ಹಾಕಿದ ತಕ್ಷಣ ಕಪ್ಪಾಗುತ್ತೆ, ಇದು ಹೊಡೆದ ತಕ್ಷಣ ಪೂರ್ತಿ ಕಪ್ಪಾಗಲ್ಲ. ಕಪ್ಪಾದಾಗ ಏನಾಗತ್ತಂದ್ರೆ ಸುಳಿ ಹುಳ ಆಗ್ಲಿ ಇನ್ನೊಂದಾಗ್ಲಿ ಅಟ್ರಾಕ್ಟ್ ಆಗ್ತಾವ. ಕಪ್ಪಾದಲ್ಲಿ ಬೆಳೆ ಮೃದು ಆಗತ್ತಾ, ಬೆಳೆ ಮೃದುವಾದಲ್ಲಿ ಸುಳಿ ಬೀಳೋದಾಗ್ಲಿ ರೋಗ ಬರ್ತಕ್ಕಂಥದ್ದಾಗ್ಲಿ ಜಾಸ್ತಿ ಆಗತ್ತ.
ಅಂದ್ರೆ ಸರ್ ಕಪ್ಪಾದಾಗ ರೋಗಗಳು ಜಾಸ್ತಿ ಬರುತ್ತೆ.
ಅಂದ್ರೆ ಮೃದು ಆಗತ್ತ, ಬೆಳೆ ಮೃದು ಆಗತ್ತ. ಅಂದ್ರೆ ನೀರಿನ ಅಂಶ ಜಾಸ್ತಿ ಬಂದು ಮೃದು ಆಗತ್ತ. ಆ ರೀತಿ ಮೃದು ಆದಾಗ ಎಲ್ಲಿ ಈಗ ಬೇರೆ ಕಡೆ ಬಿರುಸಿದ್ದಾಗ ಅಲ್ಲಿಂದ ಬಂದು ಕೀಟ ಇದಕ್ಕೆ ಅಟ್ಯಾಕ್ ಬೇಗ ಮಾಡ್ತವೆ. ಈಗ ಇದನ್ನ ಸ್ಪ್ರೇ ಮಾಡೋದ್ರಿಂದ ಬೆಳೆ ಬಿರುಸು ಬರುತ್ತೆ. ಬೆಳೆ ಬಿರುಸು ಬರೋದ್ರಿಂದ ಸುಳಿ ಬೀಳೋದಾಗ್ಲಿ ಇನ್ನೊಂದಾಗ್ಲಿ ತಮ್ಗೆ ಕಡಿಮೆ ಆಗುತ್ತೆ. ಅಂದ್ರೆ ಬೆಳೆ ಬಿರುಸು ಬರೋದ್ರಿಂದ ಅದೇನು ಸಣ್ಣ ಪುಟ್ಟ ನಿಮ್ಗೇನು ರೋಗ ಅಥವಾ ಕೀಡಿ ಬಾಧೆ ಬರೋದು ಅದನ್ನು ಕಡಿಮೆ ಆಗುತ್ತೆ. ಅಂದ್ರೆ ಎರಡು ರೀತಿ ಅಡ್ವಾಂಟೇಜ್ ಇದೆ ಇಲ್ಲಿ.
ಒಂದ್ ರೀತಿ ನಾವು ಇದನ್ನ ಬಳಸೋದ್ರಿಂದ ಬಹಳಷ್ಟು ರೈತರಿಗೆ ಹೆಲ್ಪ್ ಆಗುತ್ತೆ ಸರ್.
ಹೆಲ್ಪ್ ಆಗುತ್ತೆ. ಬಟ್ ಕಪ್ಪಾಗೋದಿಲ್ಲ ಬೆಳೆ. ರೈತರ ಬಾಂಧವ್ರು ಇಲ್ಲಿ ತಿಳಿಬೇಕೇನಂದ್ರೆ ಒಳ್ಳೆ ಹಸಿರು ಇರ್ತೈತಿ, ಕೆಂಪಾಗೋದಿಲ್ಲ ಬೆಳೆ, ಕಪ್ಪು ಮಾತ್ರ ಆಗೋದಿಲ್ಲ. ಇದು ಸಿಂಪರಣೆ ಮಾಡಿವಿ ಕೆಲಸ ಮಾಡಿಲ್ಲ ಅಂತ ಮೈಂಡ್ ಸೆಟ್ ತಿಳಿಬೇಡಿ.
ತಲೆಯಲ್ಲಿ ಬೇಡ.
ಒಳ್ಳೆ ಹಸಿರು ಇರ್ತೈತಿ, ಅದೇನು ಹಸಿರು ಬೇಕಲ್ಲ ಬೆಳೆಗೆ, ಅದು ಒಳ್ಳೆ ಹಸಿರು ಇರ್ತೈತಿ. ಯಾವುದೇ ರೀತಿಯ ಬೆಳೆ ಕಪ್ಪಾಗೋದಿಲ್ಲ. ಹಂಗಂತೇಳಿ ಕೆಲಸ ಮಾಡಿಲ್ಲ ಅಂತಂದ್ರು ರೈತರು ತಿಳ್ಕೊಕೋಬೇಡಿ. ಯಾಕಂದ್ರೆ ಯೂರಿಯಾ ಒಂದೇ ಸಲ ತಗೊಂತೈತಿ, ಒಂದೇ ಸಲ ಬಿಟ್ಬಿಡುತ್ತೆ. ಆ ರೀತಿ ಸಮಸ್ಯೆ ಇಲ್ಲಿ ಬರುವುದಿಲ್ಲ.
ಸರ್ ಈಗ ನಮ್ದು ಏನಂದ್ರ ಈಗ ನಮ್ದು ಒಂದು ಕ್ರಿಯೆ ನಡೀತೆ. ಈಗ ತೇವಾಂಶ ಇದ್ದಾಗ ಯೂರಿಯಾ ಕೊಟ್ರ ಅದು ಏನ್ ಮಾಡುತ್ತೆ, ತೇವಾಂಶ ಹೀರ್ಕೊಂತೈತೆ.
ಹೌದು,
ಬೈ ಚಾನ್ಸ್ ತೇವಾಂಶ ಇದ್ದಾಗ ನಾವು ಕೊಟ್ವಿ ಅಂದ್ರೆ ಗಿಡದಲ್ಲಿರೋ ತೇವಾಂಶನೇ ವಾಪಸ್ ಅದು ಯೂರಿಯಾ ತಗೊಂತೈತೆ, ಅವಾಗ ಗಿಡ ಬಾಡುವ ಸಾಧ್ಯತೆ ಜಾಸ್ತಿ.
ಯೂರಿಯಾ ತಗೊಳ್ತೈತಿ. ಹೌದು,
ಇದು ಏನಾರ ಬೈ ತೇವಾಂಶ ಇಲ್ಲ ಸ್ಪ್ರೇ ಮಾಡಿದ್ರೆ ಏನಾಗುತ್ತೆ?
ಏನು ಸಮಸ್ಯೆ ಇಲ್ಲ ರೀ. ಗಿಡಕ್ಕೆ ತೇವಾಂಶ ಇಲ್ಲ ಅಂತಂದ್ರೆ ಯಾವ ರೀತಿ ಅಂದ್ರೆ ಎಲೆ ಸುತ್ತರಿಬಾರ್ದು. ಎಲೆ ಸುತ್ತರಿಯಕತ್ತದಂದ್ರೆ ಇದನ್ನ ಸಿಂಪಡಣೆ ಮಾಡಬೇಡಿ.
ಬೇಡ.
ಪೂರ್ತಿ ಎಲೆ ಸುತ್ತರ್ದಿಲ್ಲ, ತೇವಾಂಶ ಇಲ್ಲ ಅಂತಂದ್ರು ಸ್ಪ್ರೇ ಮಾಡ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ. ಫುಲ್ ತೇವಾಂಶ ಇರ್ಬೇಕು. ಗೊಬ್ಬರ ಹಾಕಿದಾಗ ತೇವಾಂಶ, ತೇವಾಂಶ ಅಂದ್ರೆ ಈ ಗೊಬ್ಬರ ಹಾಕ್ತಿರಲ್ಲ ಅಷ್ಟು ತೇವಾಂಶ ಬೇಕಾಗಿಲ್ಲ ನಿಮ್ಗೆ.
ಆದಷ್ಟು ತೇವಾಂಶ ಇದ್ದಷ್ಟು ಬೆಟರ್ ಸರ್.
ಸುಮ್ನೆ ನೀವು ಬೀಜ ಬಿತ್ತಬೇಕಾದ್ರೆ ಏನ್ ತೇವಾಂಶ ಇರ್ತೈತೆ ಅಷ್ಟಿದ್ರೆ ಸಾಕು, ಸಾಕು, ಸ್ಪ್ರೇ ಮಾಡ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ.
ಸಾಕು, ಸ್ಪ್ರೇ ಮಾಡ್ಬೋದು ಸರ್. ಅಂದ್ರೆ DAP ಮಾಡ್ಬೋದು, ಸಾಗರಿಕ ಮಾಡ್ಬೋದು ಸರ್, ಅಥವಾ ಇದನ್ನ ಮಾಡ್ಬೋದು, ನ್ಯಾನೋ ಮಾಡ್ಬೋದು
ಸಾಗರಿಕ ಮಾಡ್ಬೋದು, ನ್ಯಾನೋ ಯೂರಿಯಾನು ಮಾಡ್ಬೋದು. ಒಂದು ಸಿಂಪರಣೆ, ಈಗ ನೀವು ಒಂದು ಸಿಂಪರಣೆ ಈಗ 30 ದಿನದಲ್ಲಿ ಬೆಳೆ ಇದೆ ಅಂತಂದ್ರೆ ಮೂರು ಸೇರಿ ಸಿಂಪರಣೆ ಮಾಡಿದ್ರು ಒಳ್ಳೆ ಅಗದಿ ಭಾರಿ ಚೆನ್ನಾಗ್ ಬರ್ತೈತಿ. ಮೂರು ಸೇರಿ ಸಿಂಪರಣೆ ಮಾಡಿದ್ರೆ ಈಗ ಏನು ಜುಟ್ಟು ಹುಚ್ಚೋದಾಗ್ಲಿ ಇನ್ನೊಂದಾಗ್ಲಿ ಭಾರಿ ಚೆನ್ನಾಗ್ ಬರ್ತೈತಿ.
ಸರ್. ಈಗ ಒಂದು ಬೆಳೆ ಬೆಳಿಬೇಕಪ್ಪ ಅಂದ್ರೆ ಪ್ರಧಾನ ಪೋಷಕಾಂಶಗಳು, ಲಘು ಪೋಷಕಾಂಶಗಳು ಮತ್ತು ಈ ಥರ ಬರ್ತಾವಲ್ಲ ಸರ್, ಯಾವ ಪೋಷಕಾಂಶಗಳು ಯಾವ ರೀತಿ ಬಳಸ್ಬೇಕು ಒಂದು ಬೆಳೆಗೆ?
ಹಾ ರೀ, ಹೌದು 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 ಹೌದು. ಈಗ ಒಂದ್ ಬೆಳೆ, ಈಗ ನಾವು ಲೈಕ್ ಊಟ ಮಾಡ್ಬೇಕಾದ್ರೆ ಯಾವ ರೀತಿ ನಮ್ಗೆ ರೊಟ್ಟಿ ಬೇಕು, ಉಪ್ಪಿನಕಾಯಿ ಬೇಕು, ಪಲ್ಯ ಬೇಕು, ಅದೇ ರೀತಿ ಬೆಳೆಗೂ ತನ್ನದೇ ಆದ ರೀತಿಯಲ್ಲಿ ಪೋಷಕಾಂಶಗಳ ಅವಶ್ಯಕತೆ ಇದೆ. ಈಗ ನಾವು ಯಾವ ರೀತಿ ರೊಟ್ಟಿ ಅಥವಾ ಅನ್ನವನ್ನು ಬಳಸ್ತೀವಿ, ಅದೇ ರೀತಿ ಮುಖ್ಯ ಪೋಷಕಾಂಶಗಳು ನೈಟ್ರೋಜನ್ ಅಂದ್ರೆ ಸಾರಜನಕ, ರಂಜಕ, ಪೊಟ್ಯಾಶು, ಮೂರು ಮೇಜರ್ ಪೋಷಕಾಂಶಗಳು ಇಲ್ಲಿ. ಮೂರು ಪೋಷಕಾಂಶಗಳು ಇಲ್ಲ ಅಂತಂದ್ರೆ ಬೆಳೆ ತನ್ನ ಕ್ರಿಯೆಯನ್ನು ಮುಗಿಸುವುದಿಲ್ಲ. ಮೇಜರ್ ಮೂರು ಪೋಷಕಾಂಶಗಳು. ಇನ್ನು ಉಳಿದಕ್ಕೆ ಬರ್ತಕ್ಕಂಥದ್ದು ಸಣ್ಣ ಸಣ್ಣ ಪ್ರಮಾಣದಲ್ಲಿ ಬೇಕು. ಅದು ಪ್ರಮಾಣದಲ್ಲಿ ಬೇಕಂತಂದ್ರೆ ಅವು ಲಘು ಪೋಷಕಾಂಶಗಳು. ಲಘು ಪೋಷಕಾಂಶಗಳಲ್ಲಿ ಜಿಂಕ್ ಬರುತ್ತೆ, ಮೆಗ್ನೀಷಿಯಮ್ಮು, ಬೋರಾನು, ಸಲ್ಫರು, ಕ್ಯಾಲ್ಸಿಯಮ್ಮು, ಈ ರೀತಿ ಲಘು ಪೋಷಕಾಂಶಗಳು ಸಣ್ಣ ಸಣ್ಣ ಪ್ರಮಾಣದಲ್ಲಿ ಬೇಕು. ಸಣ್ಣ ಸಣ್ಣ ಪ್ರಮಾಣದಲ್ಲಿ ತಾವು ಕೊಟ್ಟಾಗ ಬೆಳೆ ಅತಿ ಹೆಚ್ಚಿನ ರೀತಿಯಲ್ಲಿ ತಮಗೆ ಇಳುವರಿಯನ್ನು ಕೊಡುತ್ತೆ. ಈಗ ನೀವು ತಗೋಬೇಕಾದ್ರೆ ಸಣ್ಣ ಪ್ರಮಾಣದಲ್ಲಿ ಜಿಂಕನ್ನು ಕೊಟ್ಟರೆ ನೀವು ಮೆಕ್ಕೆಜೋಳಕ್ಕೆ ಅದು ಏನಿಲ್ಲ ಅಂದ್ರೆ 1ರಿಂದ 2 ಚೀಲ ಇಳುವರಿ ಜಾಸ್ತಿ ಆಗುತ್ತೆ. ಅಂದ್ರೆ ಆ ರೀತಿ ಸಣ್ಣ ಸಣ್ಣ ತಮ್ಮ ಸೇವೆ ಅಳಿಲು ಸೇವೆ ಇದ್ದಂತೆ. ಅಂದ್ರೆ ಸಣ್ಣ ಸಣ್ಣ ರೀತಿಯಲ್ಲಿ ತಮ್ಮ ಕಾಂಟ್ರಿಬ್ಯೂಷನ್ ಇದ್ರು ಅದು ಇಳುವರಿಗೆ ಬಹಳ ಪ್ರಮಾಣದಲ್ಲಿ ನಿಮಗೆ ರಿಸಲ್ಟ್ ಕಾಣುತ್ತೆ.
ನೋಡ್ರಿ ಸ್ನೇಹಿತರೆ, ಇವತ್ತು ನಾನು NANO UREA ಮತ್ತು NANO DAP ಬಗ್ಗೆ ಎಷ್ಟೋ ಸ್ವಲ್ಪ ತಪ್ಪು ತಿಳುವಳಿಕೆ ಇತ್ತು ಅಂತ ನಾನು ಅನ್ಕೊಂಡಿನಿ. ಯಾಕಂದ್ರೆ ನಾವು ಯಾವ ಥರ ಬಳಸ್ಬೇಕು, ನಾವು ಯೂರಿಯಾ ಅಥವಾ ಅರಳು ರೂಪದಲ್ಲಿ ಬಳಸಿ ಇದನ್ನ ಬಳಸ್ಬೇಕಾ ಬಳಸಬಾರ್ದಾ, ಆಮೇಲೆ ಇದರಿಂದ ಏನು ನಷ್ಟ ಐತಿ, ಏನು ಲಾಭ ಐತಿ ಅಂತ ಸಂಪೂರ್ಣ ಮಾಹಿತಿ ಇವತ್ತು ನಮ್ಮ ಕೊಪ್ಪಳದ ಕ್ಷೇತ್ರ ಅಧಿಕಾರಿ ರಾಘವೇಂದ್ರ ಸರ್ ನಿಮ್ಗೆ ಮಾಹಿತಿ ಕೊಟ್ರೆ. ಜೊತೆಗೆ ನಮಗ ಬೇಕಾಗಿರೋ 16, ಕನಿಷ್ಠ 16 ಪೋಷಕಾಂಶಗಳ ಬಳಕೆ ಇದ್ರ ನಮ್ಗೆ ಯಾವ ಥರ ಲಾಭ ಆಗುತ್ತೆ, ಅದನ್ನ ಯಾವ ಥರ ಬಳಕೆ ಮಾಡ್ಬೇಕಂತ ನಾ ಮಾಹಿತಿ ಕೊಟ್ರೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.
ಧನ್ಯವಾದ.